Renukaswamy ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಜೈಲು ಸೇರಿದ್ದಾರೆ ನಟ ದರ್ಶನ್. ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಆಗಸ್ಟ್ ಹದಿನಾಲ್ಕರವರೆಗೂ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಜೂನ್ನಿಂದ ಆಗಸ್ಟ್ ವರೆಗೂ ಕೂಡ ಈಗ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ ದರ್ಶನ್ ಅವರ ರಿಲೀಸ್ಗೆ ದೇವರ ಮೊರೆ ಹೋಗಿದ್ದಾರೆ ಕಲಾವಿದರು, ಜೊತೆಗೆ ನಿರ್ಮಾಪಕರು. ರಾಕ್ಲೈನ್ ವೆಂಕಟೇಶ್ ದೊಡ್ಡಣ್ಣ ನೇತೃತ್ವದಲ್ಲಿ ಪೂಜೆಯನ್ನ ನಡೆಸಲಾಗುತ್ತೆ. ಇದು ನ್ಯೂಸ್ ಏಟೀನ್ ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಆಗಸ್ಟ್ ಹದಿನಾಲ್ಕರಂದೇ ಕಲಾವಿದರ ಸಂಘದಲ್ಲಿ ವಿಶೇಷ ಯಾಗವನ್ನ ನಡೆಸಲಾಗುತ್ತೆ. ಯಾಗದಲ್ಲಿ ಭಾಗಿಯಾಗಲಿದೆ ಸ್ಯಾಂಡಲ್ವುಡ್. ಸ್ಯಾಂಡಲ್ವುಡ್ನ ಸ್ಟಾರ್ಸ್ ಭಾಗಿಯಾಗುವಂತಹ ಸಾಧ್ಯತೆಗಳಿದೆ. ಸರೋಜಾದೇವಿ, ಸಾಹುಕಾರ್ ಜಾನಕಿ ಕೂಡ ಭಾಗಿಯಾಗ್ತಾರೆ. ಪೂಜೆಗೆ ಶಿವರಾಜ್ ಕುಮಾರ್, ಯಶ್, ಸುದೀಪ್, ಉಪೇಂದ್ರ ಇವರೆಲ್ಲರಿಗೂ ಆಹ್ವಾನವನ್ನ ನೀಡಲಾಗಿದೆ. ಹಾಗಾದ್ರೆ ದರ್ಶನ್ ಪರ ಪೂಜೆಗೆ ಸ್ಟಾರ್ ನಟರು ಬರ್ತಾರಾ ಅನ್ನುವಂತಹ ಪ್ರಶ್ನೆ ಕುತೂಹಲ ಮೂಡಿಸಿದೆ. ರಾಕ್ ಲೈನ್ ನೇತೃತ್ವದ ಈ ಪೂಜೆ ಈಗಾಗಲೇ ಈ ಸಾಕಷ್ಟು ಕಡೆಗಳಲ್ಲೂ ಕೂಡ ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಆದ್ರೆ ಈಗ ಕಲಾವಿದರ ಸಂಘ ಈ ಪೂಜೆಯನ್ನ ಹಮ್ಮಿಕೊಂಡಿರೋದು ಸಾಕಷ್ಟು ಕುತೂಹಲಕ್ಕೂ ಕಾರಣ ಆಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗೀತಾ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗೀತಾ, ಈಗ ಕಲಾವಿದರ ಸಂಘ ಹಮ್ಮಿಕೊಂಡಿರುವಂತಹ ಪೂಜೆ ವಿಶೇಷವಾಗಿ ದರ್ಶನ್ ಬಿಡುಗಡೆಗೆ ಅಂತಾನೇನಾ ಅಥವಾ ಎಲ್ಲಾ ಕಲಾವಿದರಿಗೆ ಒಳ್ಳೇದಾಗ್ಲಿ ಅಂತಾನ? ಯಾರ್ಯಾರಿಗೆ ಆಹ್ವಾನ ನೀಡಲಾಗಿದೆ?
ಖಂಡಿತವಾಗ್ಲೂ ನವಿತಾ, ಯಾಕಂತ ಹೇಳಿದ್ರೆ ದರ್ಶನ್ ರವರ ವಿಚಾರವಾಗಿ ಮಾಡಲಾಗ್ತಿರುವಂತಹ ಪೂಜೆ ಅನ್ನೋದರ ಜೊತೆಗೆ ಕಲಾವಿದರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂತಹ ಸಲುವಾಗೂ ಕೂಡ ಈ ಒಂದು ಪೂಜೆಯನ್ನ ನೆರವೇರಿಸೋದಕ್ಕೆ ಮುಂದಾಗಿರುವಂಥದ್ದು ಅದು ಕಲಾವಿದರ ಸಂಘದಲ್ಲಿ ಆಗಸ್ಟ್ ಹದಿನಾಲ್ಕರಂದು ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀವಿ, ದರ್ಶನ್ ರವರ ಅಭಿಮಾನಿಗಳು ಹೊರಗಡೆ ದೇವರ ಮೊರೆ ಹೋಗ್ತಿದ್ದಾರೆ, ದೇವರಿಗೆ ಪ್ರಶ್ನೆ ಮಾಡ್ತಿದ್ದಾರೆ, ಯಾವಾಗ ಅವರಿಗೆ ಬೇಲ್ ಸಿಗುತ್ತೆ, ಯಾವಾಗ ಅವರು ಹೊರಗಡೆ ಬರ್ತಾರೆ ಅನ್ನುವಂಥದ್ದನ್ನ ಪ್ರತಿದಿನನೂ ಕೂಡ ಯಾವ್ದಾದ್ರೂ ಒಂದು ವಿಚಾರವನ್ನ ತಿಳಿತಾನೆ ಇದ್ವಿ. ಜೊತೆಗೆ ಅವ್ರ ಕುಟುಂಬಸ್ಥರು ಕೂಡ ದೇವರ ಮೊರೆ ಹೋಗ್ತಿದ್ದಾರೆ, ಅವ್ರ ಸ್ನೇಹಿತರು ಕೂಡ ದೇವ್ರ ಮೊರೆ ಹೋಗ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕಲಾವಿದರು ಕೂಡ ದರ್ಶನ್ ರವರ ಒಳಿತಿಗಾಗಿ ಒಂದ್ ರೀತಿ ಕೈ ಜೋಡಿಸುವಂತಹ ಪ್ರಯತ್ನ ಇದು ಅಂತಾನೆ ಹೇಳ್ಬೋದಾಗಿದೆ. ಸೊ ಕಲಾವಿದರೆಲ್ಲರೂ ಕೂಡ ಒಂದು ಹೋಮದಲ್ಲಿ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಅಂಡ್ ಸ್ಯಾಂಡಲ್ವುಡ್ನ ಸ್ಟಾರ್ ನಟರಿಗೂ ಕೂಡ ಈ ಒಂದು ರೀತಿಯ ಆಹ್ವಾನ ಹೋಗಿದೆ. ಇನ್ನು ಹಿರಿಯ ಕಲಾವಿದರು ಸರೋಜಾ ದೇವಿ ಅವರು ಹಾಗೆ ಸಾಹುಕಾರ್ ಜಾನಕಿ ಅವರು ಕೂಡ ಈ ಒಂದು ಪೂಜೆಯಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಲಾಗಿದೆ. ಇನ್ನು ಈ ಒಂದು ಪೂಜೆಯ ನೇತೃತ್ವವನ್ನ ರಾಕ್ಲೈನ್ ವೆಂಕಟೇಶ್ ರವರು ಪಡೆದಿರುವಂತದ್ದು. ಅಂದ್ರೆ ರಾಕ್ಲೈನ್ ವೆಂಕಟೇಶ್ ರವರಿಗೆ ಜೊತೆಗೆ ದರ್ಶನ್ ರವರಿಗೂ ಒಂದ್ ರೀತಿ ಅವಿನಾಭಾವ ಸಂಬಂಧ. ಯಾಕಂತ ಹೇಳಿದ್ರೆ ಈ ಹಿಂದಿನ ಕಾಟೇರ ಸಿನಿಮಾ ನಿರ್ಮಾಪಕರು ಕೂಡ ಅವರೇ ಆಗಿದ್ರು. ಇನ್ನು ಕಲಾವಿದರ ಸಂಘ ಅಂತ ಹೇಳಿದ್ರೆ ಅಲ್ಲಿ ಎಲ್ಲರೂ ಕೂಡ ಗೌರವಿಸೋದು ಅಂಬರೀಶ್ ರವರನ್ನ. ಆ ಒಂದು ಕಲಾವಿದರ ಸಂಘ ಏನಿದೆ ಅದರಲ್ಲಿ ಅಂಬರೀಶ್ ರವರನ್ನ ತುಂಬಾನೇ ನೆನಪು ಮಾಡ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಹೊಸ ಒಂದು ಆ ಒಂದು ಸಂಘದ ಕಚೇರಿ ಏನಿದೆ ಆ ಒಂದು ವಿಚಾರದಲ್ಲಿ ಅಂಬರೀಶ್ ರವರು ಒಂದಷ್ಟು ಹೋರಾಟವನ್ನ ಮಾಡಿದ್ರು ಅಂತ ಹೇಳ್ಬೋದು. ಒಂದ್ ರೀತಿ ಅದು ಸ್ಥಾಪನೆ ಆಗೋದಕ್ಕೂ ಕೂಡ ಅಂಬರೀಶ್ ರವರು ಕಾರಣ ಅಂತಾನೆ ಹೇಳ್ಬೋದು. ಸೊ ಈ ಒಂದು ನಿಟ್ಟಿನಲ್ಲಿ ರಾಕ್ಲೈನ್ ವೆಂಕಟೇಶ್ ರವರು ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಪೂಜೆ ನಡೀತಾ ಇರುವಂತದನ್ನ ಗಮನಿಸಬಹುದು. ಹಾಗೆ ದರ್ಶನ್ ರವರ ವಿಚಾರದಲ್ಲಿ ಹೇಳೋದಾದ್ರೆ ಆಗಸ್ಟ್ ಹದಿನಾಲ್ಕು ಅಂತ ಹೇಳಿದ್ರೆ ದಶಮಿ ದಿನ ಆಗಿರೋದ್ರಿಂದ ಎಲ್ಲೋ ಒಂದ್ ರೀತಿ ದಶಮಿ ದಿನ ಹೋಮವನ್ನ ಮಾಡಿದ್ದೇ ಆದ್ರೆ ದರ್ಶನ್ ರವರಿಗೂ ಕೂಡ ಒಳಿತಾಗತ್ತೆ, ಕಲಾವಿದರೆಲ್ರಿಗೂ ಕೂಡ ಒಳ್ಳೇದಾಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಪೂಜೆಯನ್ನ ಮಾಡ್ತಿರುವಂತದ್ದು ನವಿತಾ.
ಗೀತಾ, ಈಗಲೇ ನಾವು ಗಮನಿಸೋದಾದ್ರೆ ಆಗಸ್ಟ್ ಹದಿನಾಲ್ಕರಂದೇ ನ್ಯಾಯಾಂಗ ಬಂಧನದ ಅವಧಿ ಕೂಡ ವಿಸ್ತರಣೆ ಆಗಿರೋದು ಮುಗಿಯತ್ತೆ ಅಲ್ಲಿಗೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈಗಾಗಲೇ ಸ್ಟಾರ್ ನಟರಿಗೂ ಕೂಡ ಆಹ್ವಾನವನ್ನ ನೀಡಲಾಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾರ್ಯಾರು ಯಾವ ರೀತಿ ಅಭಿಪ್ರಾಯವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ, ಏನಾಗಿದೆ ಅನ್ನೋದನ್ನು ಕೂಡ ನಾವು ಜನರ ಮುಂದೆ ಇಟ್ಟಿದ್ದೀವಿ. ಇಂತಹ ಸಂದರ್ಭದಲ್ಲಿ ಆ ವಿಚಾರಕ್ಕೆ ಅಂತ ಹೇಳಿದ್ರೆ ಈ ನಟರುಗಳು ಬರುವಂತಹ ಸಾಧ್ಯತೆಗಳು ಅಥವಾ ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆಯಾ ಹೇಗೆ?
ಯಾಕಂತ ಹೇಳಿದ್ರೆ ಸ್ಟಾರ್ ನಟರ ವಿಚಾರದಲ್ಲಿ ನಾವು ಹೇಳೋದಾದ್ರೆ ಕೆಲವರು ಒಂದಷ್ಟು ರಿಯಾಕ್ಷನ್ ನೀಡಿದ್ರು, ಇನ್ನು ಕೆಲವರು ಮೌನ ವಹಿಸಿದ್ರು. ಅಂದ್ರೆ ಎಲ್ಲರೂ ಹೇಳ್ತಿರುವಂಥದ್ದು ಅಂದ್ರೆ ದರ್ಶನ್ ಅವರ ವಿಚಾರವಾಗಿ ಮಾತನಾಡಿದವ್ರು ಹೇಳ್ತಾ ಇದ್ದಂದ್ರೆ ದರ್ಶನ್ ರವರ ವ್ಯಕ್ತಿತ್ವ ಅದಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳ್ತಿದ್ರೆ ಹೊರತು ಯಾರೂ ಕೂಡ ದರ್ಶನ್ ರವರ ವಿರುದ್ಧವಾಗಿ ಮಾತನಾಡಿಲ್ಲ. ಹಾಗೆ ಎಷ್ಟೋ ಮಂದಿ ಅವರ ಆಪ್ತರು ಈ ಒಂದು ಸಂದರ್ಭದಲ್ಲಿ ಮೌನವನ್ನ ವಹಿಸಿರೋದನ್ನ ನಾವು ಗಮನಿಸಬಹುದು. ಮುಖ್ಯವಾಗಿ ಅದರಲ್ಲೂ ಕೂಡ ಸುಮಲತಾ ಅವರು ಕೂಡ ಹೇಳಿದ್ರು, ದರ್ಶನ್ ರವರು ಒಂದು ಪ್ರಾಣಿಗಳಿಗೂ ಕೂಡ ಹಿಂಸೆ ಮಾಡಲ್ಲ, ಅಂಥದ್ರಲ್ಲಿ ಆ ರೀತಿಯ ಒಂದು ವ್ಯಕ್ತಿತ್ವ ದರ್ಶನ್ದಲ್ಲ, ಯಾವುದೇ ರೀತಿ ಇದ್ರು ಅವರು ನನ್ನ ಮಗ ಅನ್ನುವಂಥದ್ದನ್ನ ಅವರು ಹೇಳಿದ್ದು. ಇದ್ರ ಜೊತೆಗೆ ವಿನೋದ್ ರಾಜ್ ವಿನೋದ್ ರಾಜ್ ಅವರು ಕೂಡ ದರ್ಶನ್ ರವರನ್ನ ಭೇಟಿಯಾಗಿದ್ದು ನಾವು ಗಮನಿಸಬಹುದು. ಸುದೀಪ್ ರವರು ಕೂಡ ಹೇಳಿದ್ದು ಒಂದೇ ಮಾತು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ, ಕಾನೂನಿನಲ್ಲಿ ಏನಾಗಬೇಕು ಅದು ನಡೆಯುತ್ತೆ ಅನ್ನುವಂಥ ವಿಚಾರವನ್ನ ಕೂಡ ಅವರು ಹೇಳಿದ್ರು. ಇನ್ನು ರಚಿತಾ ರಾಮ್ ಅವರು ಕೂಡ ಹೇಳಿದ್ದು ಒಂದೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ, ಆದ್ರೆ ದರ್ಶನ್ ರವರು ನನ್ನ ಒಂದು ಒಂದ್ ರೀತಿ ಗುರುಗಳು ಅನ್ನುವಂಥ ನೀತಿನಲ್ಲಿ ನಿಟ್ಟಿನಲ್ಲಿ ಹೇಳಿದ್ರು. ಎಲ್ಲ ಒಂದ್ ರೀತಿ ಅವರೆಲ್ಲರೂ ಕೂಡ ಯಾರೂ ಕೂಡ ಅವರಲ್ಲಿ ಅಂದ್ರೆ ರಿಯಾಕ್ಟ್ ಮಾಡಿರುವಂತವರಲ್ಲಿ ಯಾರೂ ಕೂಡ ದರ್ಶನ್ ಅವರ ವಿರುದ್ಧವಾಗಿ ಮಾತನಾಡಿಲ್ಲ. ಎಲ್ಲರೂ ಕೂಡ ಹೇಳಿರೋದು ಒಂದೇ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲಿ ಅಂತ. ಸೊ ಇದನ್ನ ಗಮನಿಸಿದಾಗ ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಒಂದು ಪೂಜೆಯಲ್ಲಿ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಯಾರೆಲ್ಲ ಬರ್ತಾರೆ, ಯಾವೆಲ್ಲ ರೀತಿ ನಡೆಯುತ್ತೆ ಅನ್ನೋದನ್ನ ನಾವು ಆಗಸ್ಟ್ ಹದಿನಾಲ್ಕರವರೆಗೂ ನೋಡ್ಬೇಕಾಗತ್ತೆ. ನಮ್ಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಬೆಳಗ್ಗೆ ಆರು ಗಂಟೆಯಿಂದ ಅಂದ್ರೆ ಬ್ರಾಹ್ಮಿ ಮುಹೂರ್ತ ಅಂತ ಏನ್ ಹೇಳ್ತಾರೆ, ಬ್ರಾಹ್ಮಿ ಮುಹೂರ್ತದಿಂದ ಸುಮಾರು ಹನ್ನೆರಡು ಗಂಟೆವರೆಗೂ ಕೂಡ ಈ ಒಂದು ಹೋಮ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇನ್ನು ಬಂದಂತಹ ಅಲ್ಲಿ ಬಂದಂತಹ ಕಲಾವಿದರಿಗೂ ಕೂಡ ಊಟದ ವ್ಯವಸ್ಥೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇನ್ನು ದೊಡ್ಡಣ್ಣನವರು ಕೂಡ ಈ ಒಂದು ಪೂಜೆಯಲ್ಲಿ ಭಾಗವಹಿಸುವಂತಹ ಸಾಧ್ಯತೆ ಇದೆ. Navita.
Okay, thank you Geetha ಡೀಟೇಲ್ಸ್ಗೆ. ಮೂಡಾ ಹಗರಣದಲ್ಲಿ ಸಿಎಂ ವಿರುದ್ಧ ಕೋರ್ಟ್ಗೆ ದೂರನ್ನ ನೀಡಲಾಗಿದೆ. ಸಿದ್ದರಾಮಯ್ಯ ವಿರುದ್ಧ ಕೋರ್ಟ್ಗೆ ಖಾಸಗಿ ದೂರು ಸಲ್ಲಿಕೆಯಾಗಿದೆ. ಎಂಬತ್ತೆರಡನೇ ಸಿಸಿಎಚ್ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ದೂರನ್ನ ಸಲ್ಲಿಕೆ ಮಾಡಲಾಗಿದ್ದು, ಮೈಸೂರಿನ ಸ್ನೇಹಮಯಿ ಕೃಷ್ಣ ಅನ್ನುವರು ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ವಿರುದ್ಧ ಎಂಬತ್ತೆರಡನೇ ಸಿಸಿಎಚ್ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ದೂರನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು. ಮುಖ್ಯಮಂತ್ರಿಗಳ ವಿರುದ್ಧ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಅದು ನಾಳೆಯೇ ಅರ್ಜಿಯ ವಿಚಾರಣೆ ನಡೆಯಲಿದೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ನಾಳೆ ವಿಚಾರಣೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಲ್ಲಿಸಿರುವಂತಹ ಖಾಸಗಿ ದೂರಿನ ವಿಚಾರಣೆಯಲ್ಲಿ ಏನ್ ಆಗತ್ತೆ ಅನ್ನುವಂತಹ ಕುತೂಹಲ ಕೂಡ ಇದೆ. ಈಗಾಗಲೇ ಖಾಸಗಿ ದೂರನ್ನ ಸಲ್ಲಿಸಿರುವಂತದ್ದು ಸ್ನೇಹಮಯಿ ಕೃಷ್ಣ ಅನ್ನುವರು ಕೋರ್ಟ್ಗೆ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಮೂಲಕ ಒಂದ್ ಕಡೆ ಟಿ ಜೆ ಅಬ್ರಹಾಂ ಅವರು ರಾಜ್ಯಪಾಲರಿಗೆ ದೂರು ಸಲ್ಲಿಸಿದ್ರೆ ಅವರು ಕೂಡ ದೂರನ್ನ ಕೊಟ್ಟಿದ್ರು. ಈಗ ಕೋರ್ಟ್ಗೆ ಕೂಡ ದೂರನ್ನ ಕೊಟ್ಟಿದ್ದಾರೆ ಸ್ನೇಹ ಸ್ನೇಹಮಯಿ ಕೃಷ್ಣ. ಜನಪ್ರತಿನಿಧಿಗಳ ಕೋರ್ಟ್ಗೆ ಅರ್ಜಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಂತಹ ಸುಳ್ಳು ದೂರುಗಳನ್ನ ಎದುರಿಸುವ ಶಕ್ತಿ ನನಗಿದೆ, ನಾಳೆ ಉತ್ತರ ಕೊಡ್ತೀನಿ ಅಂತ ಹೇಳಿ ಮೈಸೂರಲ್ಲಿ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಸ್ನೇಹಮಯಿ ಕೃಷ್ಣ ಅನ್ನುವರು ಖಾಸಗಿ ದೂರನ್ನ ಕೊಟ್ಟಿದ್ದಾರೆ. ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ, ನಾಳೆ ವಿಚಾರಣೆ ನಡೆಯುತ್ತೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಇದಕ್ಕೆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಕೋರ್ಟ್ಗೆ ಅರ್ಜಿವನ್ನ ಸಲ್ಲಿಸಿದಾರಲ್ಲ, ಇದು ಇಂತಹ ಸುಳ್ಳು ದೂರುಗಳು ಅಂತದನ್ನ ಎದುರಿಸುವ ಶಕ್ತಿ ನನಗಿದೆ, ನಾಳೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಕಿ ಸುಳ್ಳು ಕೇಸ್ಗಳು ಹಾಕಿದ್ರೆ ಅವಕ್ಕೆಲ್ಲ ಉತ್ತರ ಕೊಡಕ್ಕೆ ಶಕ್ತಿ ಇದೆ. ಸುಳ್ಳು ಕೇಸ್ಗಳವೆಲ್ಲ ನಿಲ್ಲಲ್ಲ ಕಾನೂನು. ಹಾಕಿ ಸುಳ್ಳು ಕೇಸ್ಗಳು ಹಾಕಿದ್ರೆ ಅವಕ್ಕೆಲ್ಲ ಉತ್ತರ ಕೊಡಕ್ಕೆ ಶಕ್ತಿ ಇದೆ. ಸುಳ್ಳು ಕೇಸ್ಗಳವೆಲ್ಲ ನಿಲ್ಲಲ್ಲ ಕಾನೂನು.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆನಂದ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆನಂದ್, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಸ್ನೇಹಮಯಿ ಕೃಷ್ಣ ದೂರನ್ನ ಕೂಡ ಕೊಟ್ಟಿದ್ದಾರೆ, ನಾಳೆ ವಿಚಾರಣೆಗೆ ಬರುತ್ತೆ. ಮತ್ತೊಂದು ಕಡೆ ಈಗಾಗಲೇ ನಾಳೆ ಕೂಡ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಈಗಾಗಲೇ ಕಾಂಗ್ರೆಸ್ ಹಮ್ಮಿಕೊಂಡಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ರೆಡಿ ಆಗಿದ್ದಾರೆ ಇದನ್ನ ಎದುರಿಸೋದಕ್ಕೆ? ಏನಾದ್ರೂ ಟೆನ್ಷನ್ ಕಾಣಿಸ್ತಾ ಇವತ್ತು?
ನಮಿತಾ, ಏನೋ ಕಳೆದ ಒಂದು ತಿಂಗಳಿಂದ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇರೋದೊಂದು ಮೂಡ ಪ್ರಕರಣ. ಸದ್ಯಕ್ಕೆ ಇದೀಗ ಒಂದು ಕಡೆ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟಿರುವಂತದ್ದು, ಇನ್ನೊಂದು ಕಡೆ ಆರ್ ಟಿ ಐ ಕಾರ್ಯಕರ್ತರು ಒಂದೊಂದೇ ದಾಖಲೆ ಬಿಡುಗಡೆ ಮಾಡುವ ಮೂಲಕ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿಯಲ್ಲಿ ಏನು ಕಾನೂನಿನ ಕುಣಿಕೆಯಲ್ಲಿ ಸಿಕ್ಕಿ ಬೀಳುವಂತಹ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಈಗ ಮೈಸೂರಿನ ಆರ್ ಟಿ ಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಏನಿದ್ದಾರೆ, ಇವರು ಬೆಂಗಳೂರಿನ ಎಂಬತ್ತೆರಡನೇ ಸಿ ಸಿ ಎಸ್ ನ್ಯಾಯಾಲಯ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಒಂದು ದೂರನ್ನು ಕೊಟ್ಟಿದ್ದಾರೆ. ಅದು ನಾಳೆ ಕೂಡ ವಿಚಾರಣೆಗೆ ಬರುತ್ತೆ. ಸದ್ಯಕ್ಕೆ ಒಂದು ಕಡೆ ವಿಪಕ್ಷಗಳಿಗೆ ಸಮಾವೇಶದ ಮೂಲಕ ಉತ್ತರ ಕೊಡ್ತೀನಿ ಅಂತಿರುವಂತಹ ಸಿದ್ದರಾಮಯ್ಯನವರಿಗೆ ಕಾನೂನು ರೀತಿಯಲ್ಲೂ ಕೂಡ ಉತ್ತರ ಕೊಡೋದಿಕ್ಕೆ ನಾಳೆ ನಾಳೆ ಕೂಡ ಅವಕಾಶ ಇದೆ. ಒಂದು ಕಡೆ ರಾಜ್ಯಪಾಲರು, ಮತ್ತೊಂದು ಕಡೆ ಆರ್ ಟಿ ಐ ಕಾರ್ಯಕರ್ತರು, ಇನ್ನೊಂದು ಕಡೆ ವಿಪಕ್ಷಗಳು. ಇದೀಗ ಸಿಎಂ ಸಿದ್ದರಾಮಯ್ಯನವ್ರಿಗೆ ಒಂದಂತೂ ನಿಜ, ಒಂದು ಕಡೆ ವಿಪಕ್ಷಗಳಿಂದ ತಪ್ಪಿಸ್ಕೊಂಡ್ರು ಕೂಡ ಕಾನೂನಿನ ಚೌಕಟ್ಟಿನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾಳೆ ಆ ಏನು ಕೋರ್ಟ್ನಲ್ಲಿ ವಾದ ವಿವಾದಗಳನ್ನ ಆಲಿಸಿದಂತಹ ಜಡ್ಜ್ ಯಾವ ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಈ ದೂರನ್ನು ಎತ್ತಿಕೊಳ್ತಾರೆ ಅನ್ನೋದ್ರ ಮೇಲೆ ಸಿಎಂ ಸಿದ್ದರಾಮಯ್ಯನವರ ಭವಿಷ್ಯವಂತೂ ಅಡಗಿದೆ ನಮಿತಾ.
ಓಕೆ, ಈಗಾಗಲೇ ನಾವು ಗಮನಿಸಿದ್ವಿ, ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು ಇಂತಹ ಸುಳ್ಳು ದೂರುಗಳಿಗೆ ನಾನು ಬಗ್ಗಲ್ಲ ಅನ್ನುವಂತಹ ವಿಚಾರವನ್ನು ಕೂಡ ಹೇಳ್ತಾ ಇದ್ರು. ನಾಳೆ ಆ ಕಾರ್ಯಕ್ರಮಕ್ಕೂ ಕೂಡ ಈಗಾಗಲೇ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ದೂರು ನಾಳೆ ಯಾವ ರೀತಿಯಾಗಿ ವಿಚಾರಣೆಗೆ ಬರುವಂತಹ, ಅಂದ್ರೆ ನಾಳೆ ಕೂಡ ಬರ್ತಾರಾ ಹೇಗೆ ಅಂತ ಹೇಳಿ.
ನಮಿತಾ, ನಾಳೆ ಸಿಎಂ ಸಿದ್ದರಾಮಯ್ಯನವರು ಜನಪ್ರತಿನಿಧಿಗಳ ಕೋರ್ಟ್ಗೆ ಹಾಜರಾಗಬೇಕು ಅಂತ ಏನಿಲ್ಲ. ಯಾಕೆಂದ್ರೆ ಅವರ ಪರವಾಗಿ ವಕೀಲರೊಬ್ಬರು ಹಾಜರಾಗಿ ವಾದವನ್ನ ಮಂಡಿಸ್ತಾರೆ. ಆದ್ರೆ ಅಲ್ಲಿ ಏನೇನಾಗ್ತಿದೆ ಅನ್ನುವಂಥದ್ದನ್ನ ಸಿಎಂ ಸಿದ್ದರಾಮಯ್ಯನವರು ಕೂಡ ಖಂಡಿತ ಮೈಸೂರಿನ ಸಮಾವೇಶದಲ್ಲೇ ಇದ್ದುಕೊಂಡು ಎಲ್ಲವನ್ನು ಅಂದ್ರೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಅಲ್ಲದೆ ಇಂದು ಕೂಡ ಸಚಿವ ಅಂದ್ರೆ ಅಲ್ಲಿ ಅನೇಕ ಸಚಿವರು ಯಾರು ಮೈಸೂರಿಗೆ ಸಮಾವೇಶಕ್ಕೆ ಬರ್ತಾರೆ ಅವರ ಜೊತೆ ಕೂಡ ಮುಂದಿನ ನಡೆ ಬಗ್ಗೆ ಇಂದು ಸಂಜೆ ಚರ್ಚಿಸುವ ಎಲ್ಲಾ ಸಾಧ್ಯತೆಗಳು ಇದೆ ನಮಿತಾ.
ಅಂದ್ರೆ ನಾಳೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ, ಹೇಗೆ ರೆಡಿ ಆಗಿದ್ದಾರೆ? ಯಾಕಂದ್ರೆ ಈಗಾಗಲೇ ರಾಜ್ಯಪಾಲರಿಗೆ ಅರವತ್ತರಿಂದ ಎಪ್ಪತ್ತು ಪುಟಗಳ ಉತ್ತರವನ್ನ ಕೂಡ ನೀಡಿದ್ದಾರೆ. ಇನ್ನೊಂದು ಕಡೆ ಈಗಾಗಲೇ ಗಮನಿಸ್ತಾ ಹೋದ್ರೆ ಖಾಸಗಿ ದೂರುಗಳು ಕೂಡ ಸಲ್ಲಿಕೆ ಆಗ್ತಾ ಇದೆ, ನಂದು ತಪ್ಪೇ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಬಟ್ ಸಿಎಂ ಅವರೇ ಅನೇಕ ಕಡೆಗಳಲ್ಲಿ ನಾವು ಗಮನಿಸಿದ್ವಿ, ಅವರೇ ಒಂದು ರೀತಿಯಾಗಿ ತಪ್ಪು ಮಾಡಿಲ್ಲ ಅಂತ ಹೇಳಿ ಹೇಳುವಂತಹ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಎಲ್ಲೋ ಒಂದು ಕಡೆ ಇದು ಅವರಿಗೆ ಕಂಟಕವನ್ನ ಅಥವಾ ಸಂಕಷ್ಟವನ್ನ ಉಂಟು ಮಾಡುವ ಸಾಧ್ಯತೆಗಳು ಕಾಣಿಸ್ತಾ ಇದೆಯಾ?
ನಮಿತಾ, ಮೂಡ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ತಪ್ಪು ಮಾಡಿಲ್ಲ ಅಂತಂದ್ರು ಪರೋಕ್ಷವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಅವರು ತಪ್ಪು ಮಾಡಿರುವುದಂತೂ ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಯಾಕೆಂದ್ರೆ ಫಿಫ್ಟಿ ಫಿಫ್ಟಿ ಬದಲಿ ನಿವೇಶನ ಇದೆ, ಅದು ಯಾರಿಗೂ ಕೂಡ ಕೊಡುವಂತಿಲ್ಲ. ಆ ರೆಸೊಲ್ಯೂಷನ್ನೇ ಪಾಸ್ ಅಂದ್ರೆ ರೆಸೊಲ್ಯೂಷನ್ ಪಾಸ್ ಆಗಿದ್ದಂತ ರೆಸೊಲ್ಯೂಷನ್ ವಾಪಸ್ ಪಡ್ಕೊಂಡ್ಮೇಲೆ ಆ ಬದಲಿ ನಿವೇಶನ ಕೊಡೋ ಅವಶ್ಯಕತೆ ಇಲ್ಲ. ಆದ್ರೆ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇರೋದೇನು ಅಂದ್ರೆ ಕಾನೂನಿನ ಅಡಿಯಲ್ಲಿ ಚೌಕಟ್ಟಿನಲ್ಲೇ ನಾನು ಬದಲಿ ನಿವೇಶನ ಪಡೆದಿದ್ದೀನಿ ಅಂತ. ಆದ್ರೆ ಇಲ್ಲಿರ್ತಕ್ಕಂಥ ಪ್ರಮುಖ ಅಂಶ ಬದಲಿ ನಿವೇಶನ ಅನ್ನುವಂಥದ್ದೇ ತಪ್ಪು. ಅಲ್ಲದೆ ಕೊಟ್ಟರೂ ಕೂಡ ಅದಕ್ಕೆ ಒಂದು ಮೂಡ ಪ್ರಾಧಿಕಾರದ ಎಲ್ಲ ಸದಸ್ಯರ ಅನುಮತಿ ಬೇಕು, ನಂತರ ಸರ್ಕಾರದಲ್ಲಿ ಅದು ಅನುಮತಿ ಪಡೆಯಬೇಕು, ನಂತರದಲ್ಲಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡಬೇಕು. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿರುವಂತದ್ದು ಐಷಾರಾಮಿ ಅಂದ್ರೆ ವಿಜಯನಗರದ ಲೇಔಟ್ನಲ್ಲಿ ಸೈಟ್ನ ಕೊಟ್ಟಿರುವಂತದ್ದು. ಮೇಲ್ನೋಟಕ್ಕೆ ಇದು ತಪ್ಪು ಅಂತ ಕಂಡು ಬಂದ್ರು ಕೂಡ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿ ಕಾನೂನಿನಲ್ಲಿ ಈ ಬಗ್ಗೆ ಹೋರಾಟ ನಡೆಸ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ ನಮಿತಾ.
Thank you Anand ಡೀಟೇಲ್ಸ್ಗೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗೆ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ. C M Siddaramaiah, D C M D K Shivakumar ಇವರು ಇಬ್ರು ಕೂಡ ಖುದ್ದು ಕೋರ್ಟ್ಗೆ ಹಾಜರಾಗಬೇಕು ಅಂತ ಸಮನ್ಸ್ ಈಗ ಜಾರಿಯಾಗಿದೆ. ಅವರಿಬ್ರು ಕೂಡ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಹಾಜರಾಗೋದಕ್ಕೆ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಸಮನ್ಸ್ ಅನ್ನ ನೀಡಿದೆ.
ಹಾಗಾದ್ರೆ ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನಾವು ನೋಡೋದಾದ್ರೆ, ರಾಹುಲ್ ಗಾಂಧಿ ವಿರುದ್ಧ ಇಡಿ ವಿಚಾರಣೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ಅವತ್ತು ಮಾಡಿದ್ರಲ್ಲ, ಇದು ಕಾನೂನು ಬಾಹಿರ ಪ್ರತಿಭಟನೆ ಅಂತ ಹೇಳಿ ವಿಲ್ಸನ್ ಗಾರ್ಡನ್ ಪೊಲೀಸರು ಕೇಸನ್ನ ದಾಖಲಿಸಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿ ಸಿಎಂ ಡಿಸಿಎಂಗೆ ಸಮನ್ಸ್ ಅನ್ನ ಜಾರಿಗೊಳಿಸಲಾಗಿದೆ. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಕೋರ್ಟ್ಗೆ ಖುದ್ದು ಹಾಜರಾಗಬೇಕು ಅನ್ನುವಂತಹ ಸಮನ್ಸ್ ಅನ್ನ ನೀಡಲಾಗಿದ್ದು, ರಾಹುಲ್ ಗಾಂಧಿ ವಿರುದ್ಧ ಇಡಿ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಅದನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಕಾನೂನು ಬಾಹಿರ ಪ್ರತಿಭಟನೆ ಅಂತ ಹೇಳಿ ವಿಲ್ಸನ್ ಗಾರ್ಡನ್ ಪೊಲೀಸರು ಕೇಸನ್ನ ಕೂಡ ದಾಖಲಿಸಿದ್ರು. ಇದೇ ವಿಚಾರಕ್ಕೆ ಕೋರ್ಟ್ಗೆ ಬರಲು ಸಿಎಂ ಡಿಸಿಎಂಗೆ ಸಮನ್ಸ್ ಅನ್ನ ಈಗ ಜಾರಿಗೊಳಿಸಲಾಗಿದೆ. ಈ ಮೂಲಕ ಈಗ ಕೋರ್ಟ್ಗೆ ಹಾಜರಾಗಬೇಕು. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಖುದ್ದು ಕೋರ್ಟ್ಗೆ ಹಾಜರಾಗೋದಕ್ಕೆ ಕೂಡ ಕೋರ್ಟ್ ಇಲ್ಲಿ ಸೂಚನೆಯನ್ನ ನೀಡಿದೆ. ಲಿಂಗಾಯತ ಧರ್ಮ ಹೊಗಳುವ ಭರದಲ್ಲಿ ಅವಹೇಳನ ಮಾಡಲಾಗಿದೆ. ಲಿಂಗಾಯತ ಧರ್ಮ ಹಿಂದೂ ಧರ್ಮದ ಭಾಗವಲ್ಲ. ಹಿಂದೂ ಧರ್ಮ ಅಂದ್ರೆ ಎಲ್ಲಾ ರೀತಿಯ ಅನಿಷ್ಟ ಅನಾಚಾರ. ಲಿಂಗಾಯತ ಧರ್ಮವನ್ನ ಅಲ್ಲಿ ಹೊಗಳುವಂತಹ ಭರದಲ್ಲಿ ಅವಹೇಳನವನ್ನ ಮಾಡಲಾಗಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೂ ಒಂದರ್ಥದಲ್ಲಿ ಧರ್ಮವೇ ಅಲ್ಲ. ಹಿಂದೂ ಧರ್ಮ ಎಂದಾದ್ರೆ ನಾವು ಹಿಂದೂ ಧರ್ಮದವರಲ್ಲ ಅಂತ ಹೇಳಿ ಹೊಳಲ್ಕೆರೆಯಲ್ಲಿ ಸಾಣೆಹಳ್ಳಿ ಪಂಡಿತರಾರಾಧ್ಯ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಾಣೆಹಳ್ಳಿ ಶ್ರೀಗಳಿಗೆ ವಚನಾನಂದ ಶ್ರೀಗಳು ಆ ಸಂದರ್ಭದಲ್ಲಿ ತಿರುಗೇಟು ಕೊಟ್ಟಿರುವುದು, ಹಿಂದೂ ಎಂಬುದು ಅತ್ಯಂತ ಸತ್ಯ ಸನಾತನವಾದದ್ದು. ಹಿಂದೂ ಅನ್ನೋದು ಒಂದು ವಿಶಾಲ ಮಹಾಸಾಗರ. ಭಕ್ತರ ವಿರೋಧದ ನಡುವೆಯೂ ಹಿಂದೂ ಪರ ಭಾಷಣವನ್ನ ಮಾಡಿದ್ದು, ನಾವೆಲ್ಲ ಒಗ್ಗಟ್ಟಾಗಿ ಹೋದಾಗ ಮಾತ್ರ ಸಮಾಜಕ್ಕೆ ಭವಿಷ್ಯ. ವೇದಿಕೆ ಮೇಲೆ ಪಂಡಿತಾರಾಧ್ಯ ಶ್ರೀಗಳಿಗೆ ಟಾಂಗನ್ನ ಕೊಟ್ಟಿದ್ದಾರೆ ವಚನಾನಂದ ಶ್ರೀಗಳು. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯಲ್ಲಿ ಮಲ್ಲಿಕಾರ್ಜುನ ಮುರುಘಾರಾಜೇಂದ್ರ ಸ್ವಾಮೀಜಿಗಳ ಮೂವತ್ತನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಇಬ್ಬರು ಶ್ರೀಗಳು ಈ ರೀತಿಯಾಗಿ ಮಾತನಾಡಿರೋದು.
ಲಿಂಗಾಯತ ಹಿಂದೂ ಧರ್ಮದ ಒಂದು ಭಾಗ ಅಲ್ಲ, ನೀವು ಇದನ್ನು ಗಮನಿಸಬೇಕು. ಹಿಂದೂ ಅಂತಂದ್ರೆ ಎಲ್ಲ ರೀತಿಯ ಅನೈತಿಕ ಅನಾಚಾರಗಳನ್ನು ಒಳಗೊಂಡಂಥದ್ದು. ಹಿಂದೂ ಒಂದರ್ಥದಲ್ಲಿ ಧರ್ಮವೇ ಅಲ್ಲ. ಸಿಂಧೂ ದೇಶ ನದಿಯಿಂದ ಈ ಕಡೆ ಇರುವಂಥದ್ದು ಹಿಂದೂ ದೇಶ ಅಂತಕ್ಕಂಥದ್ದು. ಆ ಅರ್ಥದಲ್ಲಿ ಆಗೋದಾದ್ರೆ ನಾವೆಲ್ಲರೂ ಹಿಂದೂಗಳೇ. ಅದೊಂದು ಧರ್ಮ ಅನ್ನೋದಾದ್ರೆ ಖಂಡಿತ ನಾವು ಹಿಂದೂ ಧರ್ಮದವರಲ್ಲ. ನಮ್ಮದು ಒಂದು ಸ್ವತಂತ್ರ ಲಿಂಗಾಯತ ಧರ್ಮ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಗಮನದಲ್ಲಿಟ್ಕೊಳ್ಬೇಕಾಗುತ್ತೆ.
ನಾವೆಲ್ಲ ಒಂದು ಅನ್ನುವಂಥ ಭಾವನೆಯಿಂದ ಹೋಗ್ಬೇಕು. ಹಿಂದೂ ಅನ್ನುವಂತಹದ್ದು ಅದು ಅತ್ಯಂತ ಸತ್ಯ ಸನಾತನವಾಗಿರುವಂತಹದ್ದು. ಯಾರೇನ್ ಬೇಕಾದ್ರೂ ಹೇಳ್ಬೋದು. ಹಿಂದೂ ಅನ್ನೋದು ವಿಶಾಲ ಮಹಾಸಾಗರ. ಆ ಮಹಾಸಾಗರದಲ್ಲಿ ಕೇವಲ ವೈದಿಕರಿರಲಿಲ್ಲ, ಅಲ್ಲಿ ಅವೈದಿಕರಿದ್ದು. ಅದು ಕೇವಲ ದ್ವೈತ ಅಲ್ಲ, ಅದು ಅದ್ವೈತ ಅಲ್ಲ, ಅದು ಶಕ್ತಿ ವಿಶಿಷ್ಟಾದ್ವೈತ ಅಲ್ಲ. ಎಲ್ಲಾ ವರ್ಗದವರು, ಎಲ್ಲ.
ಪರಂಪರೆಯವರು ಮೂಲ ವೃಕ್ಷದಲ್ಲಿದ್ದುದು ಹಿಂದೂ. ಅದರಲ್ಲಿ ಲಿಂಗಾಯತರಿರ್ಬೋದು, ವೈಷ್ಣವರಿರ್ಬೋದು, ಜೈನರಿರ್ಬೋದು, ಬೌದ್ಧರಿರ್ಬೋದು. ನಾವು ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೇವೆ, ವೀರಶೈವ ತತ್ವ ಮತ್ತು ಲಿಂಗಾಯತ ತತ್ವ ಬೇರೆ ಬೇರೆ ಇರ್ಬೋದು, ವೀರಶೈವರ ಸಿದ್ಧಾಂತಗಳು ಬೇರೆ ಇರ್ಬೋದು, ಲಿಂಗಾಯತ ಸಿದ್ಧಾಂತಗಳು ಬೇರೆ ಇರ್ಬೋದು. ಆದರೆ ಲಿಂಗಾಯತರಿಗೆ ವೀರಶೈವರು ಸಾಮಾಜಿಕವಾಗಿ ನಾವೆಲ್ಲ ಹೋದ್ರೆ ಮಾತ್ರ ಈ ಸಮುದಾಯಕ್ಕೆ ಭವಿಷ್ಯವಿದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವಿನಾಯಕ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವಿನಾಯಕ್, ಏನು ಧರ್ಮದ ರಕ್ಷಣೆ, ಸಮಾಜದ ರಕ್ಷಣೆ ಅಂತ ಹೇಳುವ ಸ್ವಾಮೀಜಿಗಳ ನಡುವೆನೇ ಧರ್ಮದ ಜಗಳ ಇಲ್ಲಿ.
ನವಿತಾ ಜೈನ್ ಏನು ಚಿತ್ರದ
ಹೇಳಿ ಹೇಳಿ ವಿನಾಯಕ್, ಕಂಟಿನ್ಯೂ ಮಾಡಿ.
ನವಿತಾ ಜೈನ್ ಏನು ಚಿತ್ರದುರ್ಗದ ಮುರುಘಾ ಮಠದ ಶಾಖಾ ಮಠ ಆಗಿರ್ತಕ್ಕಂಥ ಹೊಳಲ್ಕೆರೆ ತಾಲೂಕಿನ ಹೊಳಲ್ಕೆರೆ ಪಟ್ಟಣದ ಒಂಟಿಕಂಬದ ಮಠದಲ್ಲಿ ಇವತ್ತು ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಯವರ ಮೂವತ್ತನೇ ಸ್ಮರಣೆ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ ಹಲವು ಸ್ವಾಮೀಜಿಗಳು ಭಾಗವಹಿಸಿದ್ರು. ಅದರಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಸಾಣೆಹಳ್ಳಿಯ ಡಾಕ್ಟರ್ ಪಂಡಿತರಾಜ ಶಿವಾಚಾರ್ಯ ಸ್ವಾಮೀಜಿಗಳು ಹಾಗೂ ವಚನಾನಂದ ಶ್ರೀಗಳು ಕೂಡ ಭಾಗವಹಿಸಿದ್ರು. ಏನು ವೇದಿಕೆಯಲ್ಲಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಆ ಏನು ಸಾಣೆಹಳ್ಳಿಯ ಪಂಡಿತರಾಜ ಶ್ರೀಗಳು ಒಂದು ಭಾಷಣ ಮಾಡಿರ್ತದ್ದು. ಅದು ಏನಂತ ಹೇಳಿದ್ರೆ, ಸಮಾಜದಲ್ಲಿನ ಎಲ್ಲ ಅನಿಷ್ಟಗಳ ನಿವಾರಣೆಗೆ ಎಲ್ಲಾ ಕ್ಷೇತ್ರಗಳಲ್ಲಿ ದಾಪುಗಾಲು ಇಟ್ಟಿರುವವರು ಬಸವಣ್ಣ. ವೇದ ಪುರಾಣ ಶಾಸ್ತ್ರ ಪ್ರಚಾರ ಪ್ರಸಾರ ನಡೆದಿತ್ತು. ಅಂತ ಸಂದರ್ಭದಲ್ಲಿ ಶರಣರು ಆ ವೇದಗಳನ್ನೇ ತಿರಸ್ಕಾರ ಮಾಡಿದ್ರು. ವೇದವೆಂಬುದು ಓದಿನ ಮಾತು, ಪುರಾಣವೆಂಬುದು ಪುಂಡರಗೋಷ್ಠಿ, ಶಾಸ್ತ್ರವೆಂಬುದು ಸಂಖ್ಯೆಯ ಸುದ್ದಿ ಎನ್ನುವಂತಹ ಹೇಳುವ ಮೂಲಕ ಲಿಂಗಾಯತರ ಹುಟ್ಟಿಗೆ ಕಾರಣವಾದವರು ಬಸವ ಬಸವಣ್ಣನವರು. ಹಾಗಾಗಿ ಲಿಂಗಾಯತ ಧರ್ಮ ಹೊಗಳುವ ಭರದಲ್ಲಿ ಹಿಂದೂ ಧರ್ಮದ ಸ್ವಾಮೀಜಿ ಧರ್ಮದ ಬಗ್ಗೆ ಈ ಸ್ವಾಮೀಜಿಯವರು ಅವಹೇಳನಕಾರಿಯ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಏನಂತ ಹೇಳಿದ್ರೆ, ಲಿಂಗಾಯತ ಧರ್ಮ ಹಿಂದೂ ಧರ್ಮದ ಒಂದು ಭಾಗ ಅಲ್ಲ, ಆ ಮತ್ತೆ ಹಿಂದೂ ಧರ್ಮ ಅಂದ್ರೆ ಎಲ್ಲಾ ರೀತಿಯ ಅನಿಷ್ಟ ಅನಾಚಾರ ಒಳಗೊಂಡಂತದ್ದು ಅನ್ನುವಂತ ಮಾತುಗಳನ್ನ ಆ ವೇದಿಕೆಯಲ್ಲಿ ಹೇಳಿರ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ ಏನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ ಭಾಗವಹಿಸಿದಂತಹ ವಚನಾನಂದ ಶ್ರೀಗಳು ಕೂಡ ಏನು ಸಾಣೆಹಳ್ಳಿ ಶ್ರೀಗಳಿಗೆ ಒಂದು ಟಾಂಗನ್ನ ಕೊಟ್ಟಿರ್ತಕ್ಕಂಥದ್ದು. ಅದು ಏನಂತ ಹೇಳಿದ್ರೆ, ಹಿಂದೂ ಎಂಬುದು ಅತ್ಯಂತ ಸತ್ಯ ಸನಾತನವಾದದ್ದು ಹಾಗೂ ಯಾರು ಏನ್ ಬೇಕಾದ್ರೂ ಹೇಳ್ಬಹುದು. ಹಿಂದೂ ಎನ್ನುವುದು ಒಂದು ವಿಶಾಲವಾದ ಮಹಾಸಾಗರ, ಅದರಲ್ಲಿ ಕೇವಲ ವೈದಿಕರಲ್ಲಿಲ್ಲ, ಅದು ಕೇವಲ ದ್ವೈತ ಅದ್ವೈತ ಅಲ್ಲ, ಅದು ಶಕ್ತಿ ಮತ್ತು ವಿಶಿಷ್ಟವಾದ ಎಲ್ಲವನ್ನು ಒಳಗೊಂಡಿರ್ತಂಥದ್ದು ಅನ್ನುವಂಥ ಮಾತುಗಳನ್ನ ಹೇಳೋದ್ರ ಮೂಲಕ ಪರಸ್ಪರ ಒಂದು ರೀತಿಯ ವಾಗ್ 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 ವಾಗ್ದಾನ ಮತ್ತು ವಾಗ್ವಾದಕ್ಕೆ ಕಾರಣವಾಗಿತ್ತು ಅನ್ನುವಂತ ಸಾಕ್ಷಿ ಅಲ್ಲಿ ಸಿಕ್ಕಿರುವಂತದ್ದು. ನವಿತಾ ಜೈನ್.
Thank you Vinayak ಡೀಟೇಲ್ಸ್ಗೆ.
ನಿಧಿ ಇದೆ ಅಂತ ನಿಧಿ ಶೋಧನೆಗೆ ಮುಂದಾಗಿದ್ದಾರೆ ಖದೀಮರು. ಸರ್ವ ಸನ್ನದ್ಧರಾಗಿ ಬಂದು ಸುರಂಗವನ್ನ ತೋಡಿದ್ದಾರೆ ಖದೀಮರು. ನಿಧಿ ಶೋಧನೆ ಮಾಡ್ತಿದ್ದಾಗಲೇ ಖದೀಮರನ್ನ ಖಾಕಿ ಬಂಧಿಸಿದೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ದೋಣಿಮಲೈ ಕಾಡು, ಆ ಕಾಡಲ್ಲಿದ್ದ ಗುಹೆಯಲ್ಲಿ ನಿಧಿಗಾಗಿ ಮೂವತ್ತು ಅಡಿ ಗುಂಡಿಯನ್ನ ತೆಗೆದಿದ್ರು ಕಳ್ಳರು. ನಿಧಿ ಶೋಧನೆ ಮಾಡ್ತಾ ಇದ್ದಾಗಲೇ ಖಾಕಿ ಅವರನ್ನ ಬಂಧಿಸಿದೆ. ಗುಂಡಿ ತೆಗೆದಿದ್ದಂತಹ ಕಳ್ಳರು ಅಲ್ಲಿ ಮೂವತ್ತು ಅಡಿ ಗುಂಡಿ ತೆಗೆದಿದ್ರು. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಿದ್ದಲ್ಲ, ಗುಹೆಯೊಂದರಲ್ಲಿ ಮೂವತ್ತು ಅಡಿ ಗುಂಡಿ ತೆಗೆದಿದ್ರು.
ಎಲ್ಲ ಅಡಿಗೆ ಕೂಡ ಎಲ್ಲ ಇಲ್ಲೇ ಮಾಡ್ಕೊಂಡು ನಿನ್ನೆ ರಾತ್ರಿಯಿಂದ ಇಲ್ಲೇ ಇದ್ದಾರೆ.
ಗದಗ ಮತ್ತು ಆಂಧ್ರ ಪ್ರದೇಶದ ಐವರನ್ನ ಈಗ ಅರಣ್ಯ ಸಿಬ್ಬಂದಿ ಬಂಧಿಸಿದ್ದಾರೆ. ಗುಂಟೂರು ಮೂಲದ ಶ್ರೀನಿವಾಸ್, ಆಕಾಶ್, ಶ್ರೀನಿವಾಸ್ ವೆಂಕಟರಾವ್, ಗದಗದ ಭಗತ್ ದೊಡ್ಡಿಮನಿ ಇವರೆಲ್ಲರನ್ನ ಕೂಡ ಈಗಾಗಲೇ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ. ನಿಧಿ ಶೋಧನೆ ಮಾಡ್ತಿದ್ದಾಗಲೇ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ.
ಈ ಥರ ಎಲ್ಲ ಸಿಸ್ಟಮ್ ಮಾಡ್ಬೇಕಂದ್ರೆ ನೀವು ಮುಂಚಿತವಾಗಿ ಮಾಡಿದ್ರೆ ತಾನೇ ಇದು ಅನುಭವ ಆಗೋದು. ಇಲ್ಲಿ ಯಾವುದು ಒಳಗಡೆ ಗಾಳಿ ಆಡಲ್ಲ, ಇದನ್ನ ಇಟ್ಟುಕೊಂಡು. ಹ್ಮ್.
ಪ್ರೀತಂ ಗೌಡ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ವಾಗ್ದಾಳಿ ಮಾಡಿದ್ದಾರೆ. ನ್ಯೂಸ್ ಏಟೀನ್ ಜೊತೆಗೆ ನಿಖಿಲ್ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ಜಿಲ್ಲೆಯವರು ಸ್ವಾಭಿಮಾನದ ಜನ, ಕೆಣಕಿದ್ರೆ ಏನಾಗಿದೆ ಅನ್ನುವ ಇತಿಹಾಸ ಗೊತ್ತಾಗತ್ತೆ ಅಂತ ಹೇಳಿದ್ದಾರೆ. ನಮ್ಮ ಕಾರ್ಯಕರ್ತರು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಪ್ರೀತಂ ಗೌಡಗೆ ನಿಖಿಲ್ ಕುಮಾರಸ್ವಾಮಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಮಂಡ್ಯ ಜಿಲ್ಲೆಯ ಜನತೆ ಅತ್ಯಂತ ಸ್ವಾಭಿಮಾನಿಗಳು. ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಆದಂತ ಸಂದರ್ಭದಲ್ಲಿ ಬಹುಶಃ ಯಾರು ಹೇಳಿದ್ರು ಕೂಡ ಕೇಳ್ತಕ್ಕಂಥ ಪರಿಸ್ಥಿತಿಗಳು, ವಾತಾವರಣ ಇಲ್ಲಿ ಇರೋದಿಲ್ಲ. ಹಾಗಾಗಿ ಒಂದು ಮಾತನ್ನ ಹೇಳ್ತೇನೆ, ಯಾರೋ ಹಾಸನ ಜಿಲ್ಲೆಯ ನಿನ್ನೆ ಬಿಜೆಪಿ ಮುಖಂಡ ಬಂದಿದ್ರು, ದಯಮಾಡಿ ನೀವು ಮಂಡ್ಯ ಜಿಲ್ಲೆ ಕಾಲಿಟ್ಟಾಗ ಮಂಡ್ಯ ಜಿಲ್ಲೆಯ ಜನತೆ ತಿರುಗಿ ಬಿದ್ರೆ ಏನಾಗುತ್ತೆ ಅನ್ನೋದು ಇತಿಹಾಸ ತೆಗೆದು ನೋಡಿದ್ರೆ ಪಾಪ ಇತಿಹಾಸದ ಕೊರತೆ ಇರಬೇಕು, ಮಾಹಿತಿ ಕೊರತೆ ಇರಬೇಕು. ದಯಮಾಡಿ ಈ ರೀತಿಯಾದಂತ ಕೃತ್ಯಗಳಿಗೆ ಮುಂದೆ ಕೈ ಹಾಕಿದ್ರೆ ಒಂದ್ಸಲಿ ನಾವು ಹೇಳ್ಬೋದು, ಮುಂದೆ ಜನ ತಿರುಗಿ ಬಿದ್ದಂತ ಸಂದರ್ಭದಲ್ಲಿ ನಾವು ಕೂಡ ಅದು ಕೈ ತಪ್ಪೋಗುತ್ತೆ, ಕೈ ಮೀರೋಗುತ್ತೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡ್ಕೊಡ್ದಿರಾ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕರೇ ಬಹುಶಃ ನಿನ್ನೆ ಏನು ಈ ಕೃತ್ಯಕ್ಕೆ ಕೈ ಹಾಕಿದ್ದಾರೆ, ಪಾಪ ಯಾರೋ ಬಿಜೆಪಿ ಮುಖಂಡ, ಅವ್ರ ವಿರುದ್ಧವಾಗಿ ಯಾವ ರೀತಿ ಪಕ್ಷ ಕ್ರಮ ಕೈಗೊಳ್ಬೇಕು.
ಕಾರವಾರದ ಕಾಳಿ ನದಿಗೆ ಕಟ್ಟಿದ್ದ ಸೇತುವೆ ಕುಸಿತ ಆಗಿರುವ ಘಟನೆಗೆ ಸಂಬಂಧಪಟ್ಟ ಹಾಗೆ ಸೇತುವೆ ಕುಸಿದ ಸ್ಥಳಕ್ಕೆ ದೆಹಲಿ ಅಧಿಕಾರಿಗಳ ತಂಡ ಈಗ ಭೇಟಿಯನ್ನ ಕೊಟ್ಟಿದೆ. ನಿನ್ನೆ ಕಾರವಾರದ ಕಾಳಿ ನದಿಗೆ ಕಟ್ಟಿದ್ದ ಸೇತುವೆ ಕುಸಿತಗೊಂಡಿತ್ತು. ಮೂರರಿಂದ ನಾಲ್ಕು ಸ್ಥಳಗಳಲ್ಲಿ ಕುಸಿತ ಆಗಿತ್ತು. ಈಗ ಆ ಸ್ಥಳಕ್ಕೆ ದೆಹಲಿ ಅಧಿಕಾರಿಗಳ ಟೀಮ್ ಭೇಟಿ ಕೊಟ್ಟಿದ್ದು ಎನ್ಎಚ್ಎಐ, ಐಆರ್ಬಿ ಎಂಜಿನಿಯರ್ಗಳಿಂದ ಜಾಗವನ್ನ ಪರಿಶೀಲನೆ ಮಾಡಲಾಗಿದೆ. ಹಳೆ ಸೇತುವೆ ಜೊತೆಗೆ ಹೊಸ ಸೇತುವೆ ಬಗ್ಗೆಯೂ ಪರಿಶೀಲನೆಯನ್ನ ನಡೆಸಿದ್ದಾರೆ. ಹೊಸ ಸೇತುವೆಯ ದೃಢತೆ ಬಗ್ಗೆ ಪ್ರಮಾಣ ಪತ್ರವನ್ನ ಕೇಳಿದ್ದಾರೆ ಜಿಲ್ಲಾಧಿಕಾರಿ. ಈಗಾಗಲೇ ದ್ವಿಪಥ ಓಡಾಟಕ್ಕೆ ಅವಕಾಶ ನೀಡಲು ಫಿಟ್ನೆಸ್ ವರದಿಯನ್ನ ಕೇಳಿದ್ದಾರೆ ಡಿಸಿ. ಯಾಕಂದ್ರೆ ಈಗಾಗಲೇ ಇಂತಹ ಘಟನೆಗಳು ಆಗ್ತಾ ಇದೆ, ಮತ್ತೆ ಏನಾದ್ರೂ ಅನಾಹುತ ಆಗದ ಹಾಗೆ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಕೂಡ ಇದೆ. ಈ ಹಿನ್ನೆಲೆಯಲ್ಲೇ ಈಗಾಗಲೇ ದೆಹಲಿ ಟೀಮ್ ಭೇಟಿಯನ್ನ ಕೊಟ್ಟಿದೆ. ಎನ್ ಎಂಜಿನಿಯರ್ಸ್ ಟೀಮ್ ಅಲ್ಲೇ ಈಗಾಗಲೇ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಒಂದ್ ಕಡೆ ಹಳೆ ಸೇತುವೆ, ಮತ್ತೊಂದು ಕಡೆ ಈಗಾಗಲೇ ಹೊಸ ಸೇತುವೆ ಕೂಡ ಇದೆ. ಅಲ್ಲೇ ಈಗ ಓಡಾಟವನ್ನ ಮಾಡ್ತಾ ಇರುವಂತದ್ದು ವೆಹಿಕಲ್ಗಳು. ಇಂತಹ ಸಂದರ್ಭದಲ್ಲಿ ಅದು ಎಷ್ಟರ ಮಟ್ಟಿಗೆ ಸೇಫ್ ಆಗಿದೆ, ಅದು ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಈಗ ದ್ವಿಪಥ ಓಡಾಟಕ್ಕೂ ಅವಕಾಶ ಮಾಡಿಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಫಿಟ್ನೆಸ್ ರಿಪೋರ್ಟ್ ಕೊಡಿ ಅಂತ ಹೇಳಿ ಡಿ ಸಿ ಈಗ ಮಾಹಿತಿಯನ್ನ ಕೂಡ ಕೇಳಿದ್ದಾರೆ, ವರದಿಯನ್ನ ಕೂಡ ನೀಡಿದ್ದಾರೆ.